ನಮಸ್ತೆ ಸ್ನೇಹಿತರೆ, Kannada deepa ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಪಂಚತಂತ್ರ ಕಥೆಯ ಮಿತ್ರ ಕಾರ್ಯ ಪ್ರಕರಣ ಈ ತಂತ್ರವನ್ನು ಕತೆಗಳ ಮೂಲಕ ಕೇಳ್ತಾ ಇದ್ವಿ. ಎಲ್ಲಿವರೆಗೂ ಆಗಿತ್ತು ಕತೆ ಅಂತ ಅಂದರೆ, ಸದ್ಯಕ್ಕಿವಾಗ ಲಘುಪತನಕ ಅನ್ನೋ ಕಾಗೆ ಬೇಡರ ಹಾವಳಿಯಿಂದ ಆ ಕಾಡನ್ನು ತೊರೆದು ಹೋಗುವಂಥ ನಿರ್ಧಾರವನ್ನು ಮಾಡುತ್ತೆ. ಹೋಗೋದ್ರೊಳಗೆ ತನ್ನ ಗೆಳೆಯ ಆಗಿರುವಂಥ ಹಿರಣ್ಯರೋಮನನ್ನು ಮಾತಾಡ್ಸ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಆ ಬಿಲದ ಹತ್ರ ಬಂದಿದೆ ಇವಾಗ ಇಲಿಯನ್ನು ಮಾತಾಡ್ಸೋದಕ್ಕೆ. ಗೆಳೆಯನನ್ನು ಹೊರಗಡೆ ಕರೆದ್ಬಿಟ್ಟು, ಗೆಳೆಯ, ಇನ್ಮೇಲೆ ನಾನು ಈ ಕಾಡಲ್ಲಿ ಇರೋದಿಲ್ಲ, ನನ್ನ ಗೆಳೆಯ ಆಗಿರುವಂಥ ಮಂದರಕ ಅನ್ನೋ ಕೂರ್ಮ ಇಲ್ಲೇ ಸಮೀಪದಲ್ಲಿರುವಂಥ ಒಂದು ನದಿ ದಡದಲ್ಲಿದ್ದಾನೆ, ನಾನು ಅಲ್ಲಿ ಹೋಗಿ ವಾಸವಾಗಿರ್ತೀನಿ, ನಾನು ಇನ್ನು ಬರಲ್ಲ ಅಂತ ಆ ಕಾಗೆ ಇಲಿಯ ಹತ್ರ ಹೇಳ್ಬೇಕಾದ್ರೆ, ಇಲಿ ನನಗೂ ಕೂಡ ಇಲ್ಲಿ ತುಂಬಾ ಬೇಜಾರಾಗ್ತಾ ಇದೆ, ತುಂಬ ದುಃಖ ಆಗ್ತಾ ಇದೆ, ಇಲ್ಲಿ ನನ್ನನ್ನು ನಿನ್ನ ಜೊತೆ ಕರ್ಕೊಂಡೋಗು ಅಂತ ಕೇಳ್ಕೊಳ್ಳುತ್ತೆ. ಆತ್ಮೀಯ ಮಿತ್ರನ ಮನವಿಗೆ ಮಣಿದಂತಹ ಈ ಕಾಗೆ ಇಲಿಯನ್ನು ಕೂಡ ತನ್ನ ಜೊತೆಗೆ ಕರ್ಕೊಂಡು ಹೋಗುತ್ತೆ. ಇವರಿಬ್ಬರು ಇವಾಗ ನದಿ ದಡದಲ್ಲಿದ್ದಾರೆ. ಕಾಗೆ ಈಗ ತನ್ನ ಗೆಳೆಯ ಮಂದರನನ್ನು ಕರೆಯುತ್ತೆ. ಮಂದರ ನೀರಿಂದ ಹೊರಗಡೆ ಬಂದ್ಬಿಟ್ಟು ತನ್ನ ಆತ್ಮೀಯ ಗೆಳೆಯಾಗಿರುವಂಥ ಕಾಗೆಯನ್ನು ನೋಡಿ ತುಂಬಾ ಖುಷಿ ಪಟ್ಕೊತದೆ. ಯಾಕಂದರೆ ಬಹಳ ದಿನಗಳ ನಂತರ ಬಂದಿದೆ, ಅಷ್ಟೇ ಅಲ್ಲದೆ ತನ್ನ ಜೊತೆಯೇ ವಾಸ ಮಾಡೋದಕ್ಕೆ ಅಂತ ಬಂದಿದೆಯಲ್ವಾ ಅಂತ ಆ ಆಮೆಗೆ ತುಂಬಾ ಖುಷಿಯಾಗುತ್ತೆ. ಹಾಗೆ ಈ ಕಾಗೆಯ ಜೊತೆ ಬಂದಿರುವಂತಹ ಇಲಿಯನ್ನು ನೋಡಿ, ಗೆಳೆಯ, ಇವ್ರು ಯಾರು? ನಿನ್ನನ್ನು ಅಗಲದೆ ನಿನ್ನ ಜೊತೆಯೇ ಬಂದಿದ್ದಾರಲ್ಲ, ಇವ್ರ ಹೆಸರೇನು, ಏನು ಸಮಾಚಾರ ಹೇಳು ಅಂತ ಆ ಕೂರ್ಮ ಕಾಗೆ ಹತ್ರ ಕೇಳುತ್ತೆ. ಆಗ ಕಾಗೆ ಇವನ ಒಂದು ಮಿತ್ರ ಗುಣದ ಬಗ್ಗೆ ವರ್ಣನೆಯನ್ನು ಮಾಡುತ್ತೆ. ಇದು ಕೇವಲ ಪ್ರಾಣಿಯಲ್ಲ, ಪರೀಕ್ಷಿಸಿದ್ದಲ್ಲಿ ಸ್ನೇಹ ಗುಣದಿಂದ ಕೂಡಿದೆ, ಚಿತ್ರಗ್ರೀವನನ್ನು ಸೆರೆಯಿಂದ ಬಿಡಿಸಿದೆ, ಸ್ನೇಹಕ್ಕೆ ಇನ್ನೊಂದು ಹೆಸರೇ ಹಿರಣ್ಯರೋಮ ಅಂತ ಹಿರಣ್ಯರೋಮನ ಗುಣಗಾನವನ್ನು ಮಾಡುತ್ತೆ. ನಾನು ಈ ಕಾಡನ್ನು ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ ನನಗೂ ಕೂಡ ಇಲ್ಲಿ ತುಂಬಾ ದುಃಖ ಆಗಿದೆ, ನೀನು ಎಲ್ಲಿಗೆ ಹೋಗ್ತೀಯೋ ಅಲ್ಲಿಗೆ ನನ್ನನ್ನು ಕರ್ಕೊಂಡೋಗು ಅಂತ ಹೇಳ್ತು. ಹಾಗಾಗಿ ನಾನು ಇಲ್ಲಿಗೆ ಕರ್ಕೊಂಬಂದೆ ಅಂತ ಕಾಗೆ ಹೇಳ್ತದೆ. ಇದನ್ನೆಲ್ಲ ಕೇಳಿದಂತಹ ಆ ಮಂದರ ಅನ್ನೋ ಒಂದು ಕೂರ್ಮ, ಮನೋವ್ಯಥೆಯ ಏನದು? ಎಲೈ ಮೂಷಿಕನೇ, ನಿನಗೆ ಉಂಟಾದಂತಹ ಆ ಮನೋದುಃಖ ಯಾವುದು, ವಿವರವಾಗಿ ಹೇಳು ಅಂತ ಕೇಳ್ಕೊಳ್ಳುತ್ತೆ. ಪ್ರೀತಿಯಿಂದ ಕೇಳಿದಾಗ ಯಾರು ತಾನೇ ಉತ್ತರ ಕೊಡೋದಿಲ್ಲ. ಈಗ ಮೂಷಿಕ ತನ್ನ ಕಥೆಯನ್ನು ಕಾಗೆ ಮತ್ತು ಆ ಕೂರ್ಮನಿಗೆ ಹೇಳೋದಕ್ಕೆ ಮುಂದಾಗುತ್ತೆ. ನಾನು ಹಿಂದಿನ ಜನ್ಮದಲ್ಲಿ ಸನ್ಯಾಸಿಯಾಗಿ ಕಾಂಚೀಪುರದಲ್ಲಿ ಭಿಕ್ಷಾಟನೆ ಮಾಡಿ ಹಲವು ಕಾಲ ಕಷ್ಟಪಟ್ಟು ಹೊನ್ನನ್ನು ಗಳಿಸಿ ಅದನ್ನು ಯಾವುದಕ್ಕೂ ಬಳಸದೆ ಬಚ್ಚಿಟ್ಟಿದ್ದೆ. ನನಗೆ ಶಿಷ್ಯನಾಗಿ ಬಿಟ್ಟ ಕಣ್ಣ ಅನ್ನೋ ಒಬ್ಬ ಸನ್ಯಾಸಿ ಬಂದು ಸೇರ್ಕೊತಾನೆ. ಆತ, ಸ್ವಾಮಿ, ನಿಮಗೆ ಸಂಸಾರವೂ ಇಲ್ಲ, ಸಂಸಾರದ ಸುಖವೂ ಇಲ್ಲ. ಹೀಗಿರಬೇಕಾದ್ರೆ ಈ ಹೊನ್ನನ್ನು ಬಚ್ಚಿಟ್ಟು ಏನು ಪ್ರಯೋಜನ? ಸುಖ ಸುಮ್ಮನೆ ಈ ಹೊನ್ನನ್ನು ಬಚ್ಚಿಟ್ಟು ವ್ಯರ್ಥಗೊಳಿಸದೆ ದೇವಾಲಯವನ್ನಾದರೂ ಕಟ್ಟಿಸಿ, ಅದು ಆಗಲಿಲ್ವಾ ಅನಾಥ ಜನಕ್ಕೆ ಸಹಾಯವನ್ನಾದರೂ ಮಾಡಿ ದಾನ ಕೊಟ್ಬಿಡಿ ಪ್ರಭು ಅಂತ ಕೇಳ್ಕೊತಾನೆ. ಆಗ ನಾನು, ಹೌದು, ನೀನು ಹೇಳೋದೇನೋ ಸರಿ, ಆದರೆ ನಾನು ಸಂಪಾದನೆ ಮಾಡಿರೋಂಥ ಈ ಹೊನ್ನನ್ನು ಸುಮ್ಮನೆ ಅಪವ್ಯಯ ಮಾಡಿದ್ರೆ ನನಗೆ ಬಡತನ ಉಂಟಾಗೋದಿಲ್ವಾ?
ಅದಾದಮೇಲೆ ನಾನು ಏನು ಮಾಡಲಿ, ಹೇಗೆ ಬದುಕಲಿ ಆ ಬಡತನದಲ್ಲಿ ಅಂತ ಪ್ರಶ್ನೆ ಮಾಡಿದೆ. ಬಳಿಕ ಮತ್ತೆ ಆ ಬಿಟ್ಟಕಣ್ಣ ಸನ್ಯಾಸಿ, ಬಡತನ ಬಂದಾಗ ಒಡವೆಗಳನ್ನು ಬಚ್ಚಿಡಬೇಡ, ಏಕೆಂದರೆ ಪುಣ್ಯವು ಹಿಂಗಲು ಬಚ್ಚಿಟ್ಟ ಒಡವೆ ನಾಶವಾಗುವುದು. ಬೇರೆಯವರಿಗೆ ಉಪಯೋಗಕ್ಕಾಗಿ ಕೊಟ್ಟವರ ಐಶ್ವರ್ಯವು ಕೆಡುವುದಿಲ್ಲವಲ್ಲವೇ? ಧರ್ಮಕ್ಕಾಗಿ ಬಡವನಾದರೂ ಕೂಡ ಆ ಬಡತನ ಬಂದರೂ ಕೂಡ ಆತ ಶೋಭಿಸ್ತಾನೆ. ಅದು ಹೇಗೆ ಅಂದರೆ ದೇವತೆಗಳು ಕುಡಿದು ಬಿಟ್ಟಿರುವಂತಹ ಬೆಳದಿಂಗಳಿನ ಹಾಗೆ ಅನ್ನೋ ಉಕ್ತಿನೇ ಇದೆ, ಗೊತ್ತಿಲ್ವಾ ನಿಮಗೆ? ನಮ್ಮ ಹತ್ರ ಧನ ಇಲ್ಲದೇ ಇದ್ದರೆ ಏನಾಯಿತು? ಇರೋಂತಹ ಧನದಲ್ಲಿ ನಾವು ಉಪಕಾರವನ್ನು ಮಾಡಿದ್ವಿ ಅಂತ ಅಂದರೆ ಅವರು ನಮ್ಮನ್ನು ನೆನಪಿಸ್ಕೊತಾರೆ, ಆ ಮೂಲಕ ನಾವು ಶ್ರೀಮಂತರಾಗ್ತೀವಲ್ವಾ? ನಾವೀಗ ಧನವನ್ನು ಧರ್ಮೋದ್ದೇಶಕ್ಕಾಗಿ ವಿನಿಯೋಗಿಸಿದ್ದಲ್ಲಿ ಬಡತನವು ತಪಸ್ಸಿನಿಂದ ಕಳೆದ ದೇಹವು ಲೋಕದಲ್ಲಿ ಭೂಷಣವಾಗುವುದಲ್ಲದೆ ಬೇರೆ ಇಲ್ಲ. ನೀವೇ ಈ ಥರ ಈ ಧನಕ್ಕೆ ಮೋಹಿತರಾದರೆ ಮೋಹಿತವಾದ ನರಿಯ ಹಾಗೆ ಆಗ್ಬಿಡುತ್ತಲ್ಲ ಸ್ವಾಮಿ ನಿಮ್ಮ ಕತೆ ಅಂತ ಈ ಬಿಟ್ಟ ಕಣ್ಣ ಹೇಳ್ತಾನೆ. ಆಗ ನಾನು ಅಂದರೆ ಈ ಜನ್ಮದಲ್ಲಿ ಹಿರಣ್ಯ ರೋಮ, ಹಿಂದಿನ ಜನ್ಮದಲ್ಲಿ ಸನ್ಯಾಸಿ ಆಗಿರೋನು, ಅದೇನು ಕತೆ ಒಂದು ಸ್ವಲ್ಪ ಹೇಳ್ತೀಯಾ ಅಂತ ಕೇಳಿದಾಗ ಬಿಟ್ಟ ಕಣ್ಣ ಇವಾಗ ಆ ಕಥೆಯನ್ನು ಹೇಳೋದಕ್ಕೆ ಮುಂದಾಗ್ತಾನೆ. ಅತಿ ಲೋಭಿಯಾದ ನರಿಯ ಕತೆ. ಒಂದು ದೊಡ್ಡ ಕಾಡಿನಲ್ಲಿ ಒಬ್ಬ ಬೇಡ ಹೋಗ್ತಾ ಇರಬೇಕಾದ್ರೆ ಅವನ ಎದುರಿಗೆ ಒಂದು ಕಾಡಾನೆ ಬರುತ್ತೆ. ಆ ಕಾಡಾನೆಯಿಂದ ನನಗೆ ಅಪಾಯ ಆಗುತ್ತೆ ಅಂತ ಬೇಡ ಏನು ಮಾಡ್ತಾನೆ, ಆ ಆನೆಯನ್ನು ಸಾಯಿಸ್ಬಿಡ್ತಾನೆ. ಸಾಯಿಸಿ ಅಲ್ಲೇ ನಿಂತಿರ್ತಾನೆ. ಇದೇ ಸಮಯಕ್ಕೆ ಮತ್ತೊಂದು ವಿಷ ಸರ್ಪ ಅದೇ ದಾರಿಯಲ್ಲಿ ಬರ್ತಾ ಇರುತ್ತೆ. ಹುಲ್ಲು ದಾರಿ ಅದು, ಹೋಗೋದಕ್ಕೆ ಎಲ್ಲೂ ಸ್ಥಳಾವಕಾಶನೇ ಇಲ್ದಲೇ ಏನು ಮಾಡುತ್ತೆ, ಬೇಡನ ಕಡೆಗೆ ಆ ಸರ್ಪ ತೆವಳ್ಕೊಂಡು ಬರ್ತಾ ಇರುತ್ತೆ. ನೋಡಿ, ಬೇಡ ಎದುರುಗಡೆ ನಿಂತ್ಕೊಂಡಿದ್ದಾನೆ, ಅವನಿಗೆ ಮತ್ತಷ್ಟು ಭಯ ಆಗುತ್ತೆ, ಎಲ್ಲಿ ಈ ಸರ್ಪ ಬಂದು ನನಗೆ ಕಚ್ಬಿಡುತ್ತೋ ಅಂತ. ಅವನೇನು ಮಾಡ್ತಾನೆ ಇವಾಗ, ವಿಷಪೂರಿತವಾಗಿರುವಂತಹ ಒಂದು ಬಾಣವನ್ನು ತೆಗೆದು ಆ ಹಾವಿನ ಮೇಲೆ ಪ್ರಯೋಗವನ್ನು ಮಾಡ್ತಾನೆ. ಹಾವು ದೈತ್ಯಾಕಾರವಾಗಿತ್ತಲ್ವಾ, ಬಾಣ ಪ್ರಯೋಗವಾಗಿದ್ದೇ ತಡ ಆ ಹಾವು ಮೊದಲಿಗಿಂತಲೂ ಅತಿ ರಭಸವಾಗಿ ಬಂದು ಅದು ಸಾಯೋದಕ್ಕಿಂತ ಮುಂಚೆ ಈ ಬೇಡನನ್ನು ಕೊಂದು ಸತ್ತೋಗ್ಬಿಡುತ್ತೆ, ಕಚ್ಚಿ ಸತ್ತೋಗ್ಬಿಡುತ್ತೆ. ಇಲ್ಲಿ ಬೇಡನೂ ಸಾಯ್ತಾನೆ. ಇವಾಗ ಅಲ್ಲಿ ಒಂದು ಕಾಡಾನೆ, ಬೇಡ ಮತ್ತು ದೈತ್ಯಾಕಾರದ ಹಾವು ಮೂರು ಜನ ಸತ್ತಿದ್ದಾರೆ. ಇದು ಒಂದು ಕಡೆ ಕತೆ ಆಯಿತು ಅಂದರೆ, ಮತ್ತೊಂದು ಕಡೆ ಅದೇ ಕಾಡಲ್ಲಿ ಅತಿ ಲೌಲ್ಯ ಅನ್ನೋ ಒಂದು ನರಿ ವಾಸವಾಗಿರುತ್ತೆ. ಆ ನರಿಗೆ ತುಂಬ ದಿವಸಗಳಿಂದ ಆಹಾರನೇ ಸಿಕ್ಕಿರೋದಿಲ್ಲ, ಪಾಪ ಉಪವಾಸ ಇರುತ್ತೆ. ಎಂದಿನಂತೆ ಇವತ್ತು ಕೂಡ ಅತಿ ಲೌಲ್ಯ ಆಹಾರವನ್ನು ಅರಸಿ ಆ ಕಾಡಿನ ಸಮೀಪ ಬಂದಾಗ ಅಲ್ಲಿ ಎರಡು ಪ್ರಾಣಿಗಳು ಒಬ್ಬ ಮಾನವ ಸತ್ತು ಬಿದ್ದಿರೋದನ್ನ ನೋಡುತ್ತೆ. ತುಂಬಾ ಖುಷಿಯಾಗ್ಬಿಡುತ್ತೆ ಇದಕ್ಕೆ. ಅಬ್ಬಾ, ಇವತ್ತು ಮೂರು ಹೆಣಗಳು ನನಗೆ ಸಿಕ್ಬಿಟ್ಟಿದ್ದಾವೆ, ನನಗಂತೂ ಇವತ್ತು ಭಕ್ಷ್ಯ ಭೋಜನ ಅಂತ ಅಂದ್ಬಿಟ್ಟು ತುಂಬಾ ಖುಷಿ ಪಟ್ಕೊಳ್ಳುತ್ತೆ. ಅಳತೆಗೂ ಮೀರಿದಂತಹ ಆನಂದ ಅಂತಾರಲ್ಲ, ಆ ಥರ. ತಕ್ಷಣ ಇದಕ್ಕೆ ಇನ್ನೊಂದು ಯೋಚನೆ ಬರುತ್ತೆ, ಎಷ್ಟೋ ದಿವಸ ಆದಮೇಲೆ ಇವತ್ತು ನನಗೆ ಹೊಟ್ಟೆ ತುಂಬ ಆಹಾರ ಸಿಕ್ಕಿದೆ, ನಾನು ಇವತ್ತೇ ಇದನ್ನು ತಿಂದು ಮುಗಿಸ್ಬಿಟ್ರೆ ನಾಳೆ ನಾಡಿದ್ದು ಆಗೆಲ್ಲ ಆಹಾರಕ್ಕೆ ಏನು ಮಾಡೋದು, ಹಾಗಾಗಿ ನಾನಿವತ್ತು ಇದನ್ನು ಕೂಡಿಡಬೇಕು, ಅಳತೆ ಇಲ್ಲದೆ ಯಾವುದನ್ನೇ ಆಗಲಿ ವ್ಯಯ ಮಾಡಬಾರ್ದು ಅನ್ನೋ ಉಕ್ತಿನೇ ಇದೆ. ಹಾಗಾಗಿ ನನಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಇವಾಗ ಸೇವನೆ ಮಾಡ್ತೀನಿ, ಮಿಕ್ಕಿರೋಂಥ ಆಹಾರವನ್ನು ಮುಂದಿನ ದಿನಕ್ಕೆ ಸಂಗ್ರಹಿಸಿಟ್ರೆ ಆಯಿತು, ಆವಾಗ ನನಗೆ ಯಾವಾಗ ಬೇಕೋ ಅವಾಗ ತಿನ್ಬೋದಲ್ವಾ ಅಂತ ತುಂಬಾ ಖುಷಿ ಪಟ್ಕೊಳ್ಳುತ್ತೆ. ಹಾಗೆ ಅಲ್ಲೇ ಪಕ್ಕದಲ್ಲಿದ್ದಂತಹ ಬೇಡನ ಶರೀರವನ್ನು ನೋಡ್ಬಿಟ್ಟು, ಈ ಮನುಷ್ಯ ನನಗೆ ಎರಡು ತಿಂಗಳ ಆಹಾರಕ್ಕೆ ಆಗ್ತಾನೆ, ಆಹಾ, ಇನ್ನು ಈ ಸರ್ಪ, ದೈತ್ಯಾಕಾರದ ಸರ್ಪ ನಾಲ್ಕು ತಿಂಗಳ ಆಹಾರ, ಇನ್ನು ಈ ಕಾಡಾನೆ ನನಗೆ ಆರು ತಿಂಗಳ ಆಹಾರ, ನನಗಂತೂ ಇವಾಗ ಆಹಾರಕ್ಕೋಸ್ಕರ ಯೋಚನೆ ಮಾಡೋ ಪ್ರಮೇಯನೇ ಬರೋದಿಲ್ಲ ಅಂತ ತುಂಬಾ ಖುಷಿಯಲ್ಲಿ, ಸರಿ ಸದ್ಯಕ್ಕೆ ಇವಾಗ ನಾನು ಏನು ತಿನ್ನೋಣ ಅಂತ ಯೋಚನೆ ಮಾಡಿ ಆ ಬಿಲ್ಲಿಗೆ ಸಿಕ್ಕಾಕೊಂಡಿತ್ತಲ್ವ ಆ ಮಾಂಸವನ್ನು ಮೊದಲು ತಿನ್ಬಿಡೋಣ ಅಂತ ಯೋಚನೆ ಮಾಡುತ್ತೆ. ಹ್ಞೂ ಇದೇ ಸರಿ, ಹೇಗಿದ್ರೂ ಈ ಬಿಲ್ಲನ್ನು ನಾನು ನನ್ನ ಮನೆಗೆ ತಗೊಂಡೋಗೋದಕ್ಕಾಗೋದಿಲ್ಲ, ಹಾಗಾಗಿ ಇದಕ್ಕೆ ಅಂಟ್ಕೊಂಡಿರೋಂಥ ಮಾಂಸವನ್ನು ಮೊದಲು ತಿಂದು ನಂತರ ವರ್ಷವಿಡೀ ಬೇಕಾಗುವಂಥ ಆಹಾರವನ್ನು ತುಂಬಿಕೊಳ್ತೀನಿ ಅಂತ ಅಂದ್ಬಿಟ್ಟು ಆ ಬಿಲ್ಲಿಗೆ ಸಿಕ್ಕಾಕೊಂಡಿರುವಂಥ ಮಾಂಸವನ್ನು ತಿನ್ನೋದಕ್ಕೆ ಹೋಗ್ಬಿಟ್ಟು ಬಿಲ್ಲಿನ ಮೂತಿ ನರಿಯ ಗಂಟಲಿಗೆ ಚುಚ್ಚಿ ನೆತ್ತಿಯಿಂದ ಹೊರಬರುತ್ತೆ, ರಕ್ತ ಸುರಿತಾ ಇರುತ್ತೆ, ನರಿಗೆ ತುಂಬಾ ನೋವಾಗ್ಬಿಟ್ಟು ಅದಲ್ಲೇ ಸತ್ತೋಗ್ಬಿಡುತ್ತೆ. ನೋಡಿ ಪಾಪ, ಆ ಬಿಲ್ಲಿಗೆ ಸಿಕ್ಕಿರೋಂಥ ಸ್ವಲ್ಪ ಮಾಂಸವನ್ನು ಅಲ್ಲೇ ಬಿಟ್ಟಿದ್ರೆ ಪಾಪ ಈ ನರಿ ಬದುಕ್ತಿತ್ತೋ ಏನೋ. ಆದರೆ ಅತಿ ಆಸೆ ಅನ್ನೋದು ಎಷ್ಟು ಕೆಟ್ಟದ್ದಲ್ವಾ. ಹ್ಞೂ ನೋಡಿ, ಈ ಕಥೆಯನ್ನು ಬಿಟ್ಟ ಕಣ್ಣ ಸನ್ಯಾಸಿಗೆ ಹೇಳ್ತಾ ಇದ್ದಾನೆ. ಆದ್ದರಿಂದ ಅತಿ ಲೋಭ ಬೇಡ, ಆ ಧನದ ಬಗ್ಗೆ ವ್ಯಾಮೋಹವನ್ನು ಬಿಟ್ಬಿಡಿ ಅಂತ ಪರಿಪರಿಯಾಗಿ ಬಿಟ್ಟ ಕಣ್ಣ ಸನ್ಯಾಸಿಗೆ ಬುದ್ಧಿಯನ್ನು ಹೇಳ್ತಾನೆ. ಆದರೂ ಕೂಡ ಆ ಸನ್ಯಾಸಿ ಕೇಳೋದಿಲ್ಲ. ಮತ್ತು ಇವಾಗ ಸನ್ಯಾಸಿ ಏನು ಮಾಡ್ತಾನೆ, ಅವನ ಧನವನ್ನು ಯಾವ ರೀತಿ ಕಾಪಾಡ್ಕೊತಾನೆ ಅಂತ ಅಂದರೆ, ನೋಡಿ, ತುಂಬ ಜನರ ಕಣ್ಣು ನನ್ನ ಧನದ ಮೇಲೆ ಬಿದ್ದುಬಿಟ್ಟಿದೆ ಅಂತ ಅಂದ್ಬಿಟ್ಟು ಅವನೇನು ಮಾಡ್ತಾನೆ, ಮಠದ ಹೊರಭಾಗದಲ್ಲಿ ಆ ಹೊನ್ನನ್ನು ಹೂತು ಹಲವು ಕಾಲದವರೆಗೆ ಅಲ್ಲೇ ಇರ್ತಾನೆ. ಯಾವುದೇ ಕೆಲಸ ಕಾರ್ಯಕ್ಕೂ ಆ ಹೊನ್ನು ಉಪಯೋಗಕ್ಕೆ ಬರೋದೇ ಇಲ್ಲ. ಕೊನೆಗೆ ಆ ಸನ್ಯಾಸಿ ರೋಗಗ್ರಸ್ತನಾಗಿ ಹಣದ ಚಿಂತೆಯಲ್ಲಿ ಸತ್ತೋಗಿ ಈಗ ಇಲಿಯಾಗಿ ಹಿರಣ್ಯವರ್ಣದ ಮೂಷಿಕನಾಗಿ ಹುಟ್ಟುತ್ತೆ. ಅಂದರೆ ಹಿರಣ್ಯವರ್ಣ ಅಂದರೆ ಅಂದರೆ ಚಿನ್ನದ ವರ್ಣದ ಮೂಷಿಕನಾಗಿ ಹುಟ್ಟುತ್ತೆ. ಆ ಹೊನ್ನು ಎಲ್ಲಿ ಹೂತಾಕಿತ್ತಲ್ವ ಇದು ಹಿಂದಿನ ಜನ್ಮದಲ್ಲಿ, ಅದೇ ಜಾಗದಲ್ಲಿ ಒಂದು ಬಿಲದ ರೀತಿಯಲ್ಲಿ ತೋಡ್ಕೊಂಡು ಅಲ್ಲೇ ವಾಸವಾಗಿರುತ್ತೆ. ತನ್ನ ಹೊನ್ನಿಗೆ ಈ ಜನ್ಮದಲ್ಲೂ ಕಾವಲು ಕಾಯ್ಕೊಂಡು ಅಲ್ಲೇ ಇರುತ್ತೆ. ನೋಡಿ, ಇವನ್ ಶಿಷ್ಯ ಒಬ್ಬ ಇದ್ದ ಅಲ್ವಾ ಬಿಟ್ಟ ಕಣ್ಣ ಅಂತ, ಅವನು ನಮ್ಮ ಗುರುಗಳು ಈ ಹೊನ್ನನ್ನು ಎಲ್ಲಿ ಹೂತಿಟ್ಟಿರ್ಬೋದು ಅಂತ ತಿಳ್ಕೊಳ್ಳೋಕೆ ತುಂಬಾ ಪ್ರಯತ್ನ ಪಡ್ತಾನೆ. ಆದರೆ ಗೊತ್ತಾಗೋದಿಲ್ಲ. ಸಮಾಜ ಸೇವೆ ಮಾಡಬೇಕು ಅಂತ ಅವ್ನು ಅಂದ್ಕೊಂಡಿರ್ತಾನಲ್ವ, ಹಾಗಾಗಿ ಆ ಹೊನ್ನು ಬೇಕಾಗಿರುತ್ತೆ. ಸಿಗ್ಲಿಲ್ವಲ್ಲ ಆ ಹೊನ್ನು ಅಂತ ತುಂಬ ದುಃಖದಿಂದ ಆತ ಕೂಡ ಮಠಕ್ಕೆ ಹೋಗೋದಿಲ್ಲ. ಒಂದು ದೊಡ್ಡದೊಂದು ಕಮಂಡಲದಲ್ಲಿ ಅನ್ನವನ್ನು ತಗೊಂಬಂದು ಅವನೊಂದು ಭಾಗ ತಿಂದು ಮತ್ತೊಂದು ಭಾಗವನ್ನು ಅದೇ ಕಮಂಡಲದಲ್ಲಿ ಉಳಿಸಿರ್ತಾನೆ. ಅದನ್ನು ಈ ಹಿಂದಿನ ಜನ್ಮದ ಸನ್ಯಾಸಿಯಾಗಿದ್ನಲ್ವ ಆತ ಇವಾಗ ಹಿರಣ್ಯವರ್ಣನಾಗಿ ಜನಿಸಿದಾನೆ. ಅವನ ಪರಿವಾರ ಸಮೇತವಾಗಿ ಅದೇ ಬಿಲದಲ್ಲಿ ವಾಸವಾಗಿದ್ದಾರೆ. ಅವರು ಈ ಅನ್ನವನ್ನು ತಿಂದು ಸುಖವಾಗಿ ಅಲ್ಲೇ ಇರ್ತಾರೆ. ಆ ಬಿಲದ ಮೇಲೆ ಇವಾಗ ಒಂದು ಬೃಹದಾಕಾರದ ಮರ ಬೆಳೆದಿದೆ. ಆ ಮರದಲ್ಲಿ ಸನ್ಯಾಸಿ ವಾಸವಾಗಿದ್ದಾನೆ ಬಿಟ್ಟಕಣ್ಣ. ಅದ್ರ ಕೆಳಗಡೆ ಆ ನಿಧಿಯನ್ನು ಕಾಯ್ಕೊಂಡು ಇಲಿ ಇದೆ. ಇಲ್ಲಿವರೆಗೂ ಇಲಿ ನಿಶ್ಚಿಂತೆಯಾಗೇ ಇತ್ತು. ಆದರೆ ಯಾವಾಗ ಬೃಹಸ್ಪತಿಯರ ಸನ್ಯಾಸಿ ಇಲ್ಲಿಗೆ ಬರಲಿ ಆವಾಗ ಇಲಿಗೆ ಒಂದು ರೀತಿ ಸಂಕಟ ಶುರುವಾಗುತ್ತೆ.
ಯಾಕೆ ಅಂತ ಇವಾಗ ಹೇಳ್ತೀನಿ ನೋಡಿ. ಒಬ್ಬ ಬೃಹಸ್ಪತಿಯನ್ನ ಸನ್ಯಾಸಿ ಬರ್ತಾನೆ. ಬಿಟ್ಟಕಣ್ಣ ಅವನಿಗೆ ಮಲ್ಗೋದಕ್ಕೆ ಆಶ್ರಯ ಕೊಡ್ತಾನೆ. ಯಾಕಂದರೆ ಅವನು ಕೂಡ ಸನ್ಯಾಸಿ ಅಲ್ವಾ. ತಡರಾತ್ರಿ ಬೇರೆ ಆಗಿತ್ತು, ಇನ್ನು ಎಲ್ಲಿಗೆ ಹೋಗ್ತಾರೆ ಈ ಸನ್ಯಾಸಿಗಳು? ಹಾಗಾಗಿ ಅವತ್ತು ಅಲ್ಲೇ ಉಳ್ಕೊಳ್ಳೋದಕ್ಕೆ ಬಿಟ್ಟಕಣ್ಣ ಅವರಿಗೆ ಆಶ್ರಯವನ್ನು ಕೊಡ್ತಾರೆ. ಈ ಬೃಹಸ್ಪತಿ ಹತ್ರ ಬಿಟ್ಟಕಣ್ಣ ಇವಾಗ ಮಾತಾಡ್ತಾರೆ. ಸ್ವಾಮಿ, ನೀವು ಎಲ್ಲಿಗೆ ಹೋಗ್ತಾ ಇದ್ರಿ ಅಂತ ಕೇಳ್ತಾರೆ. ಅದಕ್ಕೆ ಬೃಹಸ್ಪತಿ ತಾನು ಈವರೆಗೆ ನೋಡಿರುವಂತಹ ತೀರ್ಥಕ್ಷೇತ್ರಗಳ ಬಗ್ಗೆ ಹಾಗೆ ಮುಂದೆ ನೋಡಬೇಕಾಗಿರುವಂತಹ ತೀರ್ಥಕ್ಷೇತ್ರಗಳ ಬಗ್ಗೆ ಎಲ್ಲ ಸವಿವರವಾಗಿ ಹೇಳ್ತಾ ಇರ್ತಾರೆ. ಬೃಹಸ್ಪತಿ ಮಾತಾಡಬೇಕಾದ್ರೆ ಅವರ ಮಾತನ್ನ ಕೇಳಿಸ್ಕೊಂತಾರನೇ ನಟಿಸ್ತಾ ತಾನು ಇಟ್ಟಿರೋಂಥ ಅನ್ನವನ್ನು ಒಂದು ಇಲಿ ತಿಂದು ಹೋಗ್ತಾ ಇರೋದನ್ನ ಈ ಬಿಟ್ಟಕಣ್ಣ ನೋಡ್ತಾನೆ ಇರ್ತಾನೆ. ಈ ಕಡೆ ಬೃಹಸ್ಪತಿ ಮಾತಾಡ್ತಾ ಇದ್ದಲ್ವಾ, ಅವನಿಗೆ ಬೇಜಾರಾಗುತ್ತೆ. ಇದೇ ನೀವು ಸುಮ್ಮನೆ ಇದ್ದವ್ರನ್ನ ಯಾವ್ಯಾವ ತೀರ್ಥಕ್ಷೇತ್ರಕ್ಕೆ ಹೋಗಿದ್ದೀರಾ ಹೇಳಿ ಅಂತ ಹೇಳ್ಬಿಟ್ಟು ಇವಾಗ ಅದನ್ನು ಕೇಳಿಸ್ಕೊತಾನೆ ಇಲ್ವಲ್ಲ ಅಂತ ತುಂಬ ಬೇಸರದಲ್ಲಿ ಹೇಳ್ತಾರೆ. ಅದಕ್ಕೆ ಬಿಟ್ಟಕಣ್ಣ, ಹಾಗಲ್ಲ, ನಾನು ನಿಮ್ಮ ಮಾತನ್ನು ಕೇಳಿದ್ದೀನಿ, ನಿಮ್ಮನ್ನು ನಾನು ಉದಾಸೀನ ಮಾಡಿಲ್ಲ. ನನ್ನ ಭಿಕ್ಷೆಯ ಕಾಳನ್ನು ಒಂದು ಮೂಷಿಕ ನಿತ್ಯವೂ ಬಂದು ತಿಂದು ನನ್ನನ್ನು ಕಾಡ್ತಾ ಇದೆ. ಅದರ ಕಾಟಕ್ಕೆ ಬೇಸತ್ತು ನಾನು ಈ ಮಠವನ್ನೇ ಬಿಟ್ಟು ಹೋಗುವಂತಹ ಮನಸ್ಸುಳ್ಳವನಾಗಿ ಅದ್ರ ಬಗ್ಗೆನೇ ಚಿಂತಿಸ್ತಾ ಇದ್ದೆ ಅಂತ ಹೇಳಿದಾಗ ಈ ಬಿಟ್ಟಕಣ್ಣನ ಮಾತನ್ನು ಕೇಳಿದಂತಹ ಬೃಹಸ್ಪತಿಗೆ ತುಂಬಾ ನಗು ಬಂದ್ಬಿಡುತ್ತೆ. ಏನು, ಕೆರೆಗೆ ಮುನಿದು ಮಂಡೂಕವು ಹೊರಗಿದ್ದಿತು ಅನ್ನೋ ಮಾತಿನಂತೆ ಇಲಿಯ ಕಾಟಕ್ಕೆ ಮಠವನ್ನು ಬಿಟ್ಟು ಹೋಗ್ತೀರಾ? ಒಂದು ಬೆಕ್ಕನ್ನು ಸಾಕ್ಬೋದಲ್ವಾ? ಅದಕ್ಕೆ ತಕ್ಕ ಪ್ರತೀಕಾರವನ್ನು ಅದು ಮಾಡದೆ ಬಿಡೋದಿಲ್ಲ, ಬೆಕ್ಕು ತಂದು ಸಾಕಿ ಅಂತ ಸಲಹೆ ಕೊಡುತ್ತೆ. ಈಗ ಮತ್ತೆ ಬಿಟ್ಟಕಣ್ಣ, ಆ ಮೂಷಿಕ ಬೆಕ್ಕಿಗೆ ಅಸಾಧ್ಯ. ನೋಡಲು ಚಿನ್ನದ ಬಣ್ಣದ ರೋಮವು, ಕುರುಗುಂಜಿಯ ಬಣ್ಣದ ಕಣ್ಣು, ಕೊಣಕೋಲಿನ ಹಾಗೆ ಇರುವಂತಹ ಬಾಲವೂ ಇದ್ದು ಬಿಲದೊಳಕ್ಕೆ ಹೋಗಿ ಹುಲಿಯಂತೆ ಗರ್ಜನೆ ಮಾಡುತ್ತೆ. ನಾನು ಅದಕ್ಕೆ ಏನು ಮಾಡಲಿ ಅಂತ ತುಂಬಾ ಬೇಸರದಲ್ಲಿ ಹೇಳ್ತಾನೆ. ಈತನ ಮಾತನ್ನು ಕೇಳಿದಂತಹ ಬೃಹಸ್ಪತಿ, ಹಾಗಾದರೆ ಇದು ಆ ಕಪ್ಪೆಯ ಕತೆ ಥರನೇ ಆಯಿತು ಅಂತ ಹೇಳ್ತಾನೆ. ಕಪ್ಪೆ ಕತೆನ ಏನದು ಅಂತ ಬಿಟ್ಟಕಣ್ಣ ಕೇಳಿದಾಗ ಬೃಹಸ್ಪತಿ ಕಪ್ಪೆಯ ಕಥೆಯನ್ನು ಹೇಳೋದಕ್ಕೆ ಮುಂದಾಗುತ್ತೆ. ಆವಂತಿ ಅನ್ನೋ ದೇಶದಲ್ಲಿ ಕಾಂಚೀಪುರ ಅನ್ನೋ ಪಟ್ಟಣ ಇತ್ತು. ಆ ಪಟ್ಟಣದಲ್ಲಿ ಸುಂದರವಾಗಿರುವಂತಹ ಒಂದು ಕೆರೆ. ಆ ಕೆರೆಯಲ್ಲಿ ಹಲವು ಕಪ್ಪೆಗಳು ಟರಟರ ಎನ್ನೋ ಶಬ್ದ ಮಾಡಿಕೊಂಡು ತುಂಬ ಸುಖವಾಗಿ ಕಾಲವನ್ನು ಕಳೀತಾ ಇದ್ದವು. ಆ ಕಪ್ಪೆಗಳೆಲ್ಲ ಎಲ್ಲಿದ್ದು ಅಂತಂದರೆ, ಆ ಕೆರೆಯಲ್ಲಿ ಒಂದು ದೊಡ್ಡ ಕಲ್ಲಿತ್ತು. ಆ ಕಲ್ಲನ್ನು ಏರಿ ಅಲ್ಲಿಂದ ಎಲ್ಲೂ ಹೋಗೋದೇ ಇಲ್ಲ ಅನ್ನೋ ರೀತಿಯಲ್ಲಿ ಆ ಕಲ್ಲಿನ ಮೇಲೆ ಕುತ್ಕೊಂಡು ಟರ ಟರ ಅನ್ನೋ ಶಬ್ದ ಮಾಡ್ತಾ ಇರ್ತೈತೆ. ನೋಡಿ, ಇದೇ ಒಂದು ಪಟ್ಟಣದಲ್ಲಿ ಒಬ್ಬ ಬ್ರಾಹ್ಮಣ ಇರ್ತಾನೆ. ಅವನು ಈ ಕೆರೆಗೆ ಸಂಧ್ಯಾ ವಂದನೆಗೆ ಅಂತ ಬರ್ತಾ ಇರ್ತಾನೆ. ಗಮನಿಸ್ತಾನೆ ಈ ಕಪ್ಪೆಗಳನ್ನು. ಇದೇನಿದು ಆಶ್ಚರ್ಯ, ಈ ಕಪ್ಪೆಗಳು ಈ ಕಲ್ಲು ಬಂಡೆಯನ್ನು ಬಿಟ್ಟು ಯಾವ ಕಡೆಗೂ ಹೋಗೋದೇ ಇಲ್ವಲ್ಲ, ಬಹುಶಃ ಇಲ್ಲೇನೋ ಇರಬೇಕು ಅಂತ ತುಂಬ ದಿವಸಗಳಿಂದ ಗಮನಿಸಿದ್ದ ಅಲ್ವಾ. ಈಗ ತುಂಬಾ ಆಶ್ಚರ್ಯದಿಂದ ಆ ಬಂಡೆ ಹತ್ರ ಬರ್ತಾನೆ, ಆ ಕೆರೆಯಲ್ಲಿರುವಂಥ ಆ ಕಲ್ಲಿನ ಹತ್ರ ಬರ್ತಾನೆ.
ಅವನಲ್ಲಿಗೆ ಬಂದಿದ ತಕ್ಷಣ ಎಲ್ಲ ಕಪ್ಪೆಗಳು ಎದುರ್ಕೊಂಡು ಓಡೋಗ್ಬಿಡ್ತವೆ. ಆದರೆ ಆ ಕಪ್ಪೆಗಳಲ್ಲೇ ಒಂದು ದೊಡ್ಡ ಕಪ್ಪೆ ಇತ್ತಲ್ವ, ಅದು ಮಾತ್ರ ತಾನು ಇರೋಂಥ ಸ್ಥಳದಿಂದ ಬೇರೆ ಕಡೆ ಹೋಗೋದೇ ಇಲ್ಲ, ಏನು ಮಾಡಿದ್ರೂ ಹೋಗೋದಿಲ್ಲ. ಈಗ ಬ್ರಾಹ್ಮಣ ಏನು ಮಾಡ್ತಾನೆ, ಖಂಡಿತವಾಗ್ಲೂ ಇಲ್ಲಿ ಏನೋ ಇದೆ ಅಂತ ಅಂದ್ಕೊಂಡು ಆ ಕಪ್ಪೆಯ ಕಾಲನ್ನು ಹಿಡಿದು ಬೇರೆ ಕಡೆ ಬಿಸಾಡ್ಬಿಟ್ಟು ಆ ಬಂಡೆಯನ್ನು ಅಲಗಿಸಿ ಬೇರೆ ಕಡೆ ತಳ್ಬಿಟ್ಟು ನೋಡ್ತಾನೆ. ಆ ಬಂಡೆಯ ಕೆಳಗಡೆ ಹೊನ್ನ ರಾಶಿನೇ ಇರುತ್ತೆ. ಈ ಬ್ರಾಹ್ಮಣ ಆ ಹೊನ್ನ ರಾಶಿಯನ್ನು ತಗೊಂಡು ಇವಾಗ ಮನೆಗೆ ಹೋಗ್ತಾನೆ. ಅದೇ ಥರ ಇಲ್ಲೂ ಕೂಡ ಯಾವುದೋ ಒಂದು ಕಾರ್ಯ ಇರಲೇಬೇಕು. ಈ ಇಲಿ ತುಂಬ ದಿನಗಳಿಂದ ಇಲ್ಲೇ ಇದೆ ಅಂತಂದರೆ ಖಂಡಿತವಾಗ್ಲೂ ಇಲ್ಲೂ ಏನೋ ರಹಸ್ಯ ಇರಬೇಕು ಅಂತ ಅಂದ್ಬಿಟ್ಟು ಅವರಿಬ್ಬರು ಮಾತಾಡಿಕೊಂಡು ನಾನು ಹೂತಿಟ್ಟಿರುವಂಥ ಹೊನ್ನನ್ನು ಎತ್ಕೊಂಡು ಹೊರಟೆ ಹೋಗ್ಬಿಡ್ತಾರೆ. ನಾನು ಆ ಸ್ಥಳವನ್ನು ಬಿಡಲಾರದೆ ಅಲ್ಲಿಯೇ ಸೋತು ಚಿಂತಿಸುತ್ತಿದ್ದಂತಹ ನನ್ನನ್ನು ಕಂಡು ಈತನು ಯಾವುದಕ್ಕೂ ಶಕ್ತನಲ್ಲ ಅಂತ ನನ್ನ ಪರಿವಾರವೆಲ್ಲ ನನ್ನನ್ನು ಬಿಟ್ಟು ಹೊರಟೇ ಹೋಗ್ಬಿಟ್ರು. ಎಲ್ಲವನ್ನ ಎಲ್ಲರನ್ನ ಕಳೆದುಕೊಂಡು ಏಕಾಂಗಿಯಾಗಿ ಇದ್ದಾಗ ನನಗೆ ಆಸರಿಯಾಗಿದ್ದೇ ಈ ಲಘುಪತನಕ. ಹಾಗಾಗಿ ಇವನ ಸಂಗಡವೇ ನಾನಿಲ್ಲಿಗೆ ಬಂದೆ ಅಂತ ತನ್ನ ಮನೋದುಃಖವನ್ನು ಆಮೆ ಹತ್ರ ಇಲಿ ಹೇಳ್ಕೊಳ್ಳುತ್ತೆ. ಇಷ್ಟು ಕಥೆಯನ್ನು ಕೇಳಿದಂತಹ ಆಮೆ ಈಗ ಇಲಿಗೆ ಸಮಾಧಾನ ಮಾಡುತ್ತೆ. ಕೊನೆಯದಾಗಿ, ಅಲ್ಲ, ಒಂದು ಸಲ ಸತ್ತೋಗಿರೋರಿಗೆ ಪದೇ ಪದೇ ಅಳೋದಿಲ್ಲ ಅಲ್ವಾ? ಅಕಸ್ಮಾತ್ ಪದೇ ಪದೇ ನೆನಪಿಸ್ಕೊಂಡು ಅಳ್ತಾ ಇದ್ದಾನೆ ಅಂತಂದರೆ ಅವನಿಗೆ ಯಾವುದೇ ಸುಖ ಇರೋದಿಲ್ಲ. ಹಾಗಾಗಿ ನೀನು ಅದೆಲ್ಲವನ್ನ ಮರೆತ್ಬಿಡು. ಇನ್ನು ಪರಿವಾರ ಪರಿವಾರ ಬಿಟ್ಟು ಹೋಗೋದು ಎಲ್ಲ ಕಡೆನೂ ಇದ್ದೇ ಇದೆ. ಹೇಗೆಂದರೆ ಫಲಹೀನವಾದಂಥ ವೃಕ್ಷವನ್ನು ಪಕ್ಷಿಗಳು ಬಿಡ್ತವೆ, ಬೆಂದ ಅಡವಿಯನ್ನು ಮೃಗಗಳು ಬಿಡ್ತವೆ, ಬಾಡಿದ ಪುಷ್ಪವನ್ನು ದುಂಬಿಗಳು ಬಿಡ್ತವೆ, ಬತ್ತಿದ ಕೆರೆಯನ್ನು ಹಂಸಗಳು ಬಿಡ್ತವೆ, ಧನವಿಲ್ಲದ ಪುರುಷನನ್ನು ಗಣಿಕೆಯರು ಬಿಡ್ತಾರೆ, ದುಷ್ಟನಾದ ಒಡೆಯನನ್ನು ಮಂತ್ರಿಗಳು ಬಿಡ್ತಾರೆ. ಎಲ್ಲರೂ ಕಾರ್ಯವಶರಾಗಿ ಇದ್ದಾರಲ್ಲದೆ ಯಾರಿಗೂ ಯಾರೂ ಪ್ರಿಯರಲ್ಲ. ಸ್ವಾರ್ಥಪರರಲ್ಲದೆ ಪರಾರ್ಥಪರರು ಯಾರೂ ಇಲ್ಲ. ಯಾವ ಜೀವಕ್ಕಾದರೂ ಆಪತ್ತಿನಲ್ಲಿ ತನಗೆ ತಾನೇ ಅಲ್ಲದೆ ಯಾರೂ ಇರುವುದಿಲ್ಲ. ಇದು ನಿಶ್ಚಯ. ನೀನು ಇದನ್ನು ಅರ್ಥ ಮಾಡ್ಕೊಳ್ಳೇಬೇಕು ಮಿತ್ರ. ಅದಷ್ಟೇ ಅಲ್ಲದೆ ನೀನು ನಿನ್ನ ಸ್ಥಳವನ್ನು ಬಿಟ್ಟು ಇಲ್ಲಿಗೆ ಬಂದದ್ದು ಒಳ್ಳೆಯದೇ ಆಯಿತು. ನಾವೆಲ್ಲರೂ ಒಂದೇ ಕಡೆಯಲ್ಲಿರಲು ಸಾಧ್ಯವಾಗದಿರುವುದು ಯಾವುದಿದೆ? ನಿಶ್ಚಿಂತೆಯಿಂದ ಇರು ಅಂತ ಪ್ರೀತಿಯ ನುಡಿಗಳಿಂದ ಆಮೆ ಆ ಒಂದು ಇಲಿಯನ್ನು ಸಂತೈಸುತ್ತೆ. ಇಲಿಗೆ ಸಮಾಧಾನ ಆಗುತ್ತೆ, ಕಾಗೆಗೂ ಖುಷಿಯಾಗುತ್ತೆ. ಈಗ ಮೂರು ಜನ ಸ್ನೇಹಿತರಾಗಿ ತುಂಬ ಖುಷಿಯಲ್ಲಿ ಕಾಲ ಕಳೀತಾ ಇರ್ತಾರೆ. ಸ್ವಲ್ಪ ಕಾಲ ಕಳೆಯುತ್ತೆ. ಒಂದು ದಿನ ಇವರು ನದಿ ದಡದಲ್ಲಿ ಕುತ್ಕೊಂಡು ಮಾತಾಡಬೇಕಾದ್ರೆ ಆ ನದಿ ದಡಕ್ಕೆ ಚಿತ್ರಾಂಗ ಅನ್ನೋ ಸಾರಂಗ ನೀರು ಕುಡಿಬೇಕು ಅಂತ ಬರುತ್ತೆ. ನೀರನ್ನು ಕುಡಿಯೋದಕ್ಕಾಗ್ದಲೇ ಹೆದರ್ಕೊಂಡು ಗಾಬರಿಯಿಂದ ಹಿಂದೆ ಮುಂದೆ ನೋಡ್ತಾ ನಡುಗ್ತಾ ಇರುತ್ತೆ. ಯಾರು? ಚಿತ್ರಾಂಗ ಅನ್ನೋ ಸಾರಂಗ. ಇದನ್ನು ಅಲ್ಲೇ ಕೂತಿದ್ದಂತಹ ಸ್ನೇಹಿತರು ಗಮನಿಸ್ಬಿಟ್ಟು, ಇದಕ್ಕೇನು ಕಾರಣ ಇರ್ಬೋದು, ಯಾಕಿದು ಇಷ್ಟೊಂದು ನಡುಗ್ತಾ ಇದೆ, ಅಂತ ಅಂದ್ಕೊಂಡು ಕಾಗೆಯನ್ನು ಕಳಿಸುತ್ತೆ. ಕಾಗೆ ಬಹುಶಃ ಇದೇನೋ ಚೇಷ್ಟೆ ಮಾಡ್ತಿರ್ಬೇಕು ಅಂತ ಹೋಗಿ ಹಾರಾಡಿ ನೋಡ್ಬಿಟ್ಟು ಯಾಕೆ ಈ ಥರ ನಡುಗ್ತಾ ಇದೆಯಾ ಅಂತ ಹತ್ರ ಹೋಗಿ ಕೇಳುತ್ತೆ. ಆಗ ಆ ಸಾರಂಗ, ನನ್ನನ್ನು ಬೆಳಗ್ಗೆ ಒಬ್ಬ ಬೇಡ ಅಟ್ಟಿಸ್ಕೊಂಡು ಬಂದ, ನಾನು ಅವನಿಂದ ತಪ್ಪಿಸ್ಕೊಂಡು ತುಂಬ ಭಯದಲ್ಲಿ ಗಾಬರಿಯಿಂದ ಬಳಲಿ ಇಲ್ಲಿ ನೀರು ಕುಡಿಯೋದಕ್ಕೆ ಅಂತ ಬಂದಿದ್ದೀನಿ ಅಂತ ಹೇಳ್ಕೊಳ್ಳುತ್ತೆ. ಈಗ ಕಾಗೆಗೆ ಆ ಸಾರಂಗದ ಮೇಲೆ ಕನಿಕರ ಬಂದು, ನಿನಗೆ ಇಲ್ಲಿ ಯಾವುದೇ ಭಯ ಇಲ್ಲ, ನೀನಿಲ್ಲಿ ನಿಶ್ಚಿಂತೆಯಿಂದ ನೀರು ಕುಡಿಬೋದು ಅಂತ ಹೇಳುತ್ತೆ. ಅದಕ್ಕೆ ಸಾರಂಗ ಸರಿ ಆಯಿತು ಅಂತ ನೀರನ್ನು ಕುಡಿದ್ಬಿಟ್ಟು ಆ ಮೂರು ಜನ ಸ್ನೇಹಿತರಿದ್ರಲ್ವ ಅಲ್ಲಿಗೆ ಹೋಗಿ, ಹೇ ಮಿತ್ರರೇ, ನನ್ನಲ್ಲಿರುವಂಥ ಭಯವನ್ನು ನಿವಾರಿಸಿದ್ದರಿಂದ ನೀವೇ ನನ್ನ ಗುರುವು ಪರಮ ಮಿತ್ರರೂ ಆಗಿರುವಿರಿ, ನಿಮ್ಮನ್ನು ಬಿಟ್ಟು ಹೋಗಲಾರೆ ಅಂತ ಹೇಳುತ್ತೆ. ಆಗ ಆಮೆ ಯೋಚನೆ ಮಾಡಿ, ಸರಿ ಆಯಿತು, ಆಪತ್ತಿನಲ್ಲಿ ರಕ್ಷಿತನಾದ್ದರಿಂದ ಮಿತ್ರತ್ವಕ್ಕೆ ಯೋಗ್ಯನೇ ಆಗಿರುವೆ, ನೀನು ನಮ್ಮ ಸ್ನೇಹಿತನಾಗಿ ಇಲ್ಲೇ ಉಳ್ಕೋ ಅಂತ ಹೇಳುತ್ತೆ. ನಾಲ್ಕು ಜನ ಗೆಳೆಯರಿವಾಗ ತುಂಬ ಸುಖವಾಗಿ ಕಾಲವನ್ನು ಕಳೀತಾ ಇರ್ತಾರೆ. ಹೀಗೆ ಕೆಲ ಕಾಲ ಕಳೆಯುತ್ತೆ. ಒಂದಿನ ಈ ಚಿತ್ರಾಂಗ ಅನ್ನೋ ಸಾರಂಗ ಆಹಾರಕ್ಕೋಸ್ಕರ ಕಾಡಲ್ಲೆಲ್ಲ ಅಲ್ದಾಡಬೇಕಾದ್ರೆ ಬೇಡ ಒಡ್ಡಿರುವಂತಹ ಬಲೆಗೆ ಸಿಕ್ಕಾಕೊಂಡ್ಬಿಡುತ್ತೆ. ಯಾರು? ಚಿತ್ರಾಂಗ, ಜಿಂಕೆ ಅದು. ಅದನ್ನು ಲಘುಪತನಕ ಕಾಗೆ ನೋಡ್ಬಿಟ್ಟು ಹಿರಣ್ಯರೋಮ ಮತ್ತು ಆಮೆ ಹತ್ರ ಹೋಗ್ಬಿಟ್ಟು, ನಮ್ಮ ಗೆಳೆಯ ಈ ಥರ ಆಪತ್ತಿನಲ್ಲಿದ್ದಾನೆ, ಬನ್ನಿ ಅವ್ರನ್ನ ಕಾಪಾಡೋಣ ಅಂತ ಅಂದ್ಬಿಟ್ಟು ಕರ್ಕೊಂಬರುತ್ತೆ. ಪಾಶದಲ್ಲಿ ಸಿಕ್ಕಾಕೊಂಡಿರೋಂಥ ಜಿಂಕೆಯನ್ನು ನೋಡಿ, ಗೆಳೆಯ ನೀನಾದರೂ ಅತಿ ಬುದ್ಧಿವಂತ, ಇಂತಹ ಕಡೆಗೆ ಹೇಗೆ ಬಂದು ಸಿಲುಕಿದೆ ಅಂತ ಕೇಳ್ತಾರೆ. ಆಗ ರಾವಣನು ಸೀತೆಯನ್ನು ಒಯ್ಯುವಾಗ ದೋಷವನ್ನು ತಿಳಿಯಲಿಲ್ಲ, ಶ್ರೀರಾಮನಿಗೆ ಅದು ಕೃತಕ ಮೃಗ ಅಂತ ತಿಳಿಯಲೇ ಇಲ್ಲ, ಧರ್ಮರಾಯ ಜೂಜಿನಿಂದ ತನಗೆ ಕೇಡು ಅನ್ನೋದನ್ನು ತಿಳ್ಕೊಳ್ಳಲಿಲ್ಲ. ವಿಪತ್ತು ಬರುವ ಕಾಲಕ್ಕೆ ಎಂಥವರು ಬುದ್ಧಿಹೀನರಾಗ್ತಾರೆ. ಇಂಥ ಮಹಾನ್ ವ್ಯಕ್ತಿಗಳೇ ಹೀಗಿರಬೇಕಾದ್ರೆ ಇನ್ನು ನಾನು ಯಾವ ಮಹಾ? ಮಿತ್ರರೇ, ಆ ಬೇಡ ವಾಪಸ್ ಬರೋ ಅಷ್ಟರಲ್ಲಿ ನನ್ನನ್ನು ಬಂಧಮುಕ್ತಗೊಳಿಸಿ ಅಂತ ಕೇಳ್ಕೊಂತದೆ ಚಿತ್ರಾಂಗ. ಸರಿ ಆಯಿತು ಅಂತ ಹಿರಣ್ಯರೋಮ ಇವಾಗ ಆ ಪಾಶವನ್ನು ಹಲ್ಲಿನಿಂದ ಕಡಿದು ಹರಿದಾಕುತ್ತೆ, ಬಲೆಯನ್ನು ಬಿಡಿಸುತ್ತೆ. ಇಲ್ಲಿ ಬಲೆ ಬಿಡಿಸೋದಕ್ಕೂ ಆ ಬೇಡ ಬರೋದಕ್ಕೂ ಒಂದೇ ಆಗುತ್ತೆ. ಪಾಪ ಈ ಮಿತ್ರರಿಗೆ ತುಂಬಾ ಭಯ. ಏನು ಮಾಡ್ತಾರೆ ಈಗ? ಕಾಗೆ ತಕ್ಷಣ ಮರದ ಮೇಲೆ ಹೋಗಿ ಕುತ್ಕೊಂಡ್ಬಿಡುತ್ತೆ, ಇಲಿ ಒಂದು ಬಿಲವನ್ನು ಸೇರ್ಕೊಂಡ್ಬಿಡುತ್ತೆ, ಜಿಂಕೆ ಅಲ್ಲಿಂದ ಓಡೋಗ್ಬಿಡುತ್ತೆ. ಇನ್ನು ಅಲ್ಲಿ ಉಳಿದಿರೋದು ಯಾರು? ಆಮೆ. ಆಮೆ ನಿಧಾನಗತಿ ಅಲ್ವಾ, ಅದೇನು ಮಾಡುತ್ತೆ, ತನ್ನ ಮೈಯನ್ನೆಲ್ಲ ಔಚುಕೊಟ್ಕೊಂಡು ಒಂದು ಕಲ್ಲಿನ ರೀತಿಯಲ್ಲಿ ಅಲ್ಲೇ ಕುತ್ಕೊಂಡ್ಬಿಡುತ್ತೆ. ಬೇಡನಿಗೆ ಒಂದು ರೀತಿ ಆಶ್ಚರ್ಯ ಆಗ್ಬಿಡುತ್ತೆ, ಇದೇನಿದು, ನಾನಿಲ್ಲಿ ಬಲೆಯನ್ನು ಹಾಕಿದ್ನಲ್ವಾ, ಇವರೆಲ್ಲ ಸೇರಿಕೊಂಡು ಆ ಬಲೆಯನ್ನೇ ನಾಶ ಮಾಡಿಬಿಟ್ಟಿದ್ದಾರಲ್ಲ, ಏನು ಮಾಡೋದು ಇವಾಗ, ನನಗೆ ಯಾವುದೇ ಆಹಾರ ಇಲ್ವಲ್ಲ, ಸರಿ ಈ ಆಮೆಯನ್ನೇ ಇವತ್ತು ನಾನು ಆಹಾರವಾಗಿ ಸ್ವೀಕಾರ ಮಾಡ್ತೀನಿ ಅಂದ್ಬಿಟ್ಟು ಆಮೆಯನ್ನು ತಗೊಂಡು ಹೋಗ್ತಾ ಇರ್ತಾನೆ ಬೇಡ. ಇನ್ನು ಈ ಕಡೆ ಲಘುಪತನಕ ಹಾಗೆ ಹಿರಣ್ಯರೋಮ, ಚಿತ್ರಾಂಗ ಈ ಮೂರು ಜನ ಒಂದು ಕಡೆ ಸೇರಿಕೊಂಡು ಮಿತ್ರ ವಿಯೋಗದಿಂದ ತುಂಬಾ ದುಃಖ ಪಡ್ತಾ ಇರ್ತಾರೆ.
ಬೇಡನ ಕೈಲಿ ಸಿಕ್ಕಾಕೊಂಡಿರುವಂತಹ ನಮ್ಮ ಗೆಳೆಯನನ್ನು ಯಾವ ರೀತಿ ಬಿಡಿಸೋದು ಅಂತ ಯೋಚನೆ ಮಾಡಬೇಕಾದ್ರೆ ಇದಕ್ಕೆಲ್ಲ ಕಾರಣ ಆಗಿರೋ ನಾನೇ ಅಂತ ಚಿತ್ರಾಂಗ ತುಂಬಾ ದುಃಖದಿಂದ ಇದಕ್ಕೆ ನಾನೇ ಪರಿಹಾರವನ್ನು ಸೂಚಿಸ್ತೀನಿ ಅಂತ ಒಂದು ಉಪಾಯವನ್ನು ಹೇಳುತ್ತೆ. ನಾನು ಸತ್ತು ಬಿದ್ದಿರೋ ಥರ ನಾಟಕ ಮಾಡ್ತೀನಿ, ನನ್ನ ಮೇಲೆ ಕಾಗೆ ನೀನು ಹಾರಾಡ್ತಾ ಇರು, ಬೇಡ ಇದೇ ದಾರಿಯಲ್ಲಿ ಬರ್ತಾನೆ, ನನ್ನನ್ನು ಕಂಡು ನನ್ನನ್ನು ಎತ್ಕೊಳ್ಳೋದಕ್ಕೆ ಅಂತ ಆಮೆಯನ್ನು ಕೆಳಗಡೆ ಬಿಡ್ತಾನೆ. ಆಗ ಹಿರಣ್ಯರೋಮ, ನೀನು ಹೋಗಿ ಆ ಆಮೆಗೆ ಮಡುವಿಗೆ ಸೇರ್ಕೊಳ್ಳೋದಕ್ಕೆ ಹೇಳು, ಅಂದರೆ ನದಿಗೆ ಹೊರಟೋಗು ಅಂತ ಹೇಳು. ಆಗ ನಾನು ಬೇಡ ನನ್ನ ಹತ್ರ ಬರೋದಕ್ಕಿಂತ ಮುಂಚೆನೇ ನಾನು ಎದ್ದು ಹೊರಟೋಗ್ಬಿಡ್ತೀನಿ, ಇದು ಉಪಾಯ ಸರಿಯಾಗಿದೆ ಅಂತ ಹೇಳ್ತದೆ. ಇದಕ್ಕೆ ಎಲ್ಲರೂ ಒಪ್ಕೊತಾರೆ, ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡ್ಕೊತಾರೆ. ಈಗ ಚಿತ್ರಾಂಗ ಆ ನದಿ ತೀರದಲ್ಲಿ ಸತ್ತು ಬಿದ್ದಿರೋ ಥರ ಮಲಗಿದೆ. ಬೇಡ ಅದೇ ದಾರಿಯಲ್ಲಿ ಬರ್ತಾ ಇದ್ದಾನೆ. ಕಾಗೆ ಚಿತ್ರಾಂಗನ ಮೇಲೆ ಹಾರಾಡ್ತಾ ಇದೆ, ಕಾ ಕಾ ಅಂದ್ಕೊಂಡು ಹಾರಾಡ್ತಾ ಇದೆ. ಬೇಡ ತುಂಬ ದೂರದಲ್ಲೇ ಜಿಂಕೆ ಸತ್ತಿರೋದನ್ನು ನೋಡ್ಬಿಟ್ಟು ತುಂಬ ಖುಷಿಯಲ್ಲಿ ಅದ್ರ ಮೇಲೆ ವ್ಯಾಮೋಹವನ್ನು ಬೆಳೆಸ್ಕೊಂಡು ಪ್ರೀತಿಯಿಂದ ಬಲೆಯನ್ನು ಕೆಳಗಡೆ ಇಟ್ಟು ಆಮೆಯನ್ನು ಕೂಡ ಕೆಳಗಡೆ ಇಟ್ಟುಬಿಟ್ಟು ಆ ಜಿಂಕೆನ ಎತ್ಕೊಳ್ಳೋದಕ್ಕೆ ಅಂತ ಮುಂದೆ ಬರ್ತಾನೆ. ಬೇಡ ಆ ಕಡೆ ಹೋಗಿದ ತಕ್ಷಣವೇ ಆಮೆ ಹತ್ರ ಇಲ್ಲಿ ಬಂದ್ಬಿಟ್ಟು ಇಲ್ಲಿಂದ ತಪ್ಪಿಸ್ಕೋ ಗೆಳೆಯ ಅಂತ ಹೇಳುತ್ತೆ. ಅದು ತಕ್ಷಣವೇ ನದಿಗೆ ಹೋಗಿ ಸೇರ್ಕೊಂಡ್ಬಿಡುತ್ತೆ. ಇನ್ನು ಈ ಕಡೆ ಬೇಡ ಹತ್ರ ಆಗಿದ ತಕ್ಷಣವೇ ಆ ಸಾರಂಗ ಕೂಡ ಅಲ್ಲಿಂದ ಎದ್ದು ಓಡೋಗ್ಬಿಡುತ್ತೆ. ಟೋಟಲಿ ಈ ಒಂದು ವೈಚಿತ್ರವನ್ನು ನೋಡಿ ಬೇಡನಿಗೆ ಒಂದು ರೀತಿ ಆಶ್ಚರ್ಯ ಆಗ್ಬಿಡುತ್ತೆ. ಇಲ್ಲೇನೋ ಉತ್ಪಾತವಿರಬೇಕು ಅಂತ ತುಂಬಾ ಹೆದರ್ಕೊಂಡು ಆ ಬಲೆಯನ್ನು ಬಿಸಾಕ್ಬಿಟ್ಟು ಅಲ್ಲಿಂದ ಹೆದರ್ಕೊಂಡು ಓಡೋಗ್ಬಿಡ್ತಾನೆ. ಇನ್ನು ಈ ಕಡೆ ಆ ನಾಲ್ಕು ಜನ ಸ್ನೇಹಿತರು ಪ್ರಾಣಾಪಾಯದಿಂದ ಪಾರಾಗಿ ಆನಂದಾಶ್ರುವನ್ನು ಸುರಿಸ್ತಾ ಇರ್ತಾರೆ. ನಮ್ಮ ಸ್ನೇಹಕ್ಕೆ ನಾವೇ ಸಾಟೆ ಅನ್ನೋ ರೀತಿಯಲ್ಲಿ ಹೆಮ್ಮೆಯನ್ನು ಪಡ್ಕೊತಾ ಇರ್ತಾರೆ. ಈ ಕಡೆ ಮಂದರ ಕುಲವು ಛಲವು ಹಿರಿಮೆಯು ಪರಾಕ್ರಮವು ಖ್ಯಾತಿಯು ಐಶ್ವರ್ಯವು ತಿಳಿವಳಿಕೆಯು ಇವೆಲ್ಲವೂ ಸೇರಿದವರ ಗುಂಪು ಹಲವು ರೀತಿಯ ಫಲವನ್ನು ಉಂಟು ಮಾಡ್ತದೆ. ಅವರಿಗೆ ಅಸಾಧ್ಯವಾಗಿರುವಂಥ ಕೆಲಸ ಯಾವುದೂ ಇಲ್ಲ. ಪರಮ ಪುರುಷಾರ್ಥವನ್ನು ಪಡೆಯಬೇಕೆಂದಿರುವ ಮನುಷ್ಯ ಮಿತ್ರ, ಧನ, ಧಾತ್ರಿ, ಸೇವಕರು ಎಂಬ ಶ್ರೇಷ್ಠ ವಸ್ತುಗಳನ್ನು ಪಡೆಯಲಿ. ಈ ನಾಲ್ಕರಲ್ಲಿ ಒಂದೆರಡು ರತ್ನಗಳಿಲ್ಲದಿದ್ದಲ್ಲಿ ಏನು ಮಹಾ? ಅದ್ರ ಬದಲಾಗಿ ಸಜ್ಜನರಾದಂತಹ ಸನ್ಮಿತ್ರರನ್ನು ಮಾಡ್ಕೊಳ್ಬೇಕು. ಬಳಿಕ ಆತನಿಂದ ಧರ್ಮಾರ್ಥ ಕಾಮಗಳೆಂಬ ಇತರ ಪುರುಷಾರ್ಥಗಳು ಲಭಿಸ್ತವೆ. ಸನ್ಮಿತ್ರರು ಸನ್ಮಾರ್ಗವನ್ನು ತೋರಿಸ್ತಾರೆ ಅಂತ ಹೇಳ್ತಾರೆ. ಇಲ್ಲಿಗೆ ಈ ಕತೆ ಮುಕ್ತಾಯ ಆಗುತ್ತೆ. ಪಂಚತಂತ್ರದ ಐದನೇ ತಂತ್ರ ಆಗಿರುವಂಥ ಮಿತ್ರ ಕಾರ್ಯ ಪ್ರಕರಣ ಇದು ಕೂಡ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಸ್ನೇಹಿತರೆ, ಇಲ್ಲಿವರೆಗೂ ನಾವು ಪಂಚತಂತ್ರ ಕೃತಿಯಲ್ಲಿ ಬರುವಂತಹ ಐದು ತಂತ್ರಗಳ ಮುಖ್ಯ ಕಥೆಗಳು ಹಾಗೆ ಅದಕ್ಕೆ ಹೊಂದಿಕೊಂಡಂತೆ ಬರುವಂತಹ ಉಪಕಥೆಗಳನ್ನು ಕೇಳಿದ್ದೀವಿ. ನಿಮಗೆಲ್ಲರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.